ಸಮಸ್ತರಿಗೂ ನನ್ನ ಭಕ್ತಿಪೂರ್ವಕ ಶರಣಾರ್ಥಿಗಳು. ನಾವು ಈ ಕಾಯವನ್ನು ಹಿಡಿದು ಯಾವುದೇ ಕ್ರಿಯೆಯನ್ನು ಮಾಡಬೇಕಾದರೂ ಸಹ ಮೊಟ್ಟ ಮೊದಲು ಆ ಕ್ರಿಯೆಯನ್ನು ಮಾಡಬೇಕಾದ್ರೆ ಒಂದು ಅರಿವು ಬೇಕಾಗ್ತದೆ. ಏ ಇಂಥ ಕ್ರಿಯೆಯನ್ನು ಮಾಡಿದರೆ ನನಗೂ ಸುಖ ಆಕತಿ, ಜಗತ್ತಿಗೂ ಸುಖ ಆಕತಿ ಅಂತಂತ ಅಂಥ ಒಂದು ಕ್ರಿಯೆಯನ್ನು ಭಾವದಲ್ಲಿ ತನ್ನ ಅರಿವಿನ ಮೂಲಕ ಅದನ್ನು ಗ್ರಹಿಸಿ ಅದನ್ನು ಮನಕ್ಕೆ ಕೊಟ್ಟು ಅದಕ್ಕೊಂದು ಆಕಾರ ಕೊಡ್ತಾನೆ. ಆ ಆಕಾರದಿಂದ ಮನದಿಂದ ಅದನ್ನು ಕ್ರಿಯೆಗೆ ಕಾಯಕ ಕೊಟ್ಟು ಅದನ್ನು ಆ ಕಾಯಕದ ಮೂಲಕ ಮಾಡ್ತಾನೆ. ಆ ರೀತಿಯಾಗಿ ಈ ಕಾಯದಲ್ಲಿಯೇ ಗುರು ಲಿಂಗ ಜಂಗಮದ ಆಯತವನ್ನು ಇದನ್ನು ತಿಳಿಸ್ಕೊಡ್ಲಿಕ್ಕೆ ಏನು ಮಾಡಿದಾನಪ್ಪ ಅಂದರೆ, ಇವು ಮೂರ ಆಯತವನ್ನು ತಿಳಿಸಿಕೊಳ್ಳಕ್ಕಾಗಿ ಸುಲಭೋಪಾಯದಿಂದ ಕರಸ್ಥಳಕ್ಕೆ ಕುರುಹಿಟ್ಟ ಎರಕವಾಗಿ ಕರದಿಷ್ಟ ಲಿಂಗವನ್ನು ದರ್ಪಣವಾಗಿ ನಮ್ಮನಿಗೆ ಕೈಗೆ ಕೊಟ್ಟಿದ್ದಾನೆ. ಈ ದರ್ಪಣದ ಮೂಲಕ ನನ್ನನ್ನು ನಾನು ಕಾಣಬಹುದು, ಜಗತ್ತನ್ನು ನಾನು ಕಾಣಬಹುದು. ಸುಲಭೋಪಾಯದಿಂದ ಎದುರಿಟ್ಟು ಈ ಲಿಂಗ ಇಷ್ಟೇ ಲಿಂಗವಲ್ಲ, ಇದು ನಮ್ಮ ಇಷ್ಟವೇ ಲಿಂಗವಾಗಿರಬೇಕು. ಇದು ಇದರ ವ್ಯಾಪ್ತಿ ಬಹಳ ದೊಡ್ಡದು. ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರಮಾಣ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕಳಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಅಂತಪ್ಪ ಚುಳುಕಾದ ಚೇತನ ನನ್ನನ್ನು ಪಾವನವನ್ನಾಗಿ ಮಾಡಿ ನನ್ನನ್ನು ತನ್ನಂತೆ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಬಂದಿದೆ. ಈ ಲಿಂಗ ನಿನ್ನಂಗ ಕಾಲಿಂಗನವಾಗಲಿಕೆ ನೀಲಿಂಗ ನಿನ್ನ ಮೈಲಿಂಗವೆಂಬುದನ್ನು ಕೀಲಿಸಿದ ಗುರುವೇ ಕೃಪೆಯಾಗು ಎಂಬುದಾಗಿ ಮೈಲಾರಲ್ಲಿ ಬಸವಲಿಂಗ ಶರಣರು ಹೇಳಿದಂಗೆ ಸುಲಭೋಪಾಯದಿಂದ ಈ ಲಿಂಗವನ್ನು ನಮ್ಮ ಕರಸ್ಥಳಕ್ಕೆ ಕೊಟ್ಟಾನೆ. ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯ ಸ್ಥಳಕ್ಕೆ, ಹೊರಗಿನ ಪ್ರಪಂಚಕ್ಕೆ ದಾಯದೋರಿ ಮಾರ್ಗದರ್ಶನವನ್ನು ಮಾಡಿದಾನೆ. ರೈತ ದಾಯವನ್ನು ದೋರಿ ಆ ದಾಯ ಹೊಡೆದು ಅದರಲ್ಲಿ ಬೀಜವನ್ನು ಬಿತ್ತುತ್ತಾನೆ. ಆ ರೀತಿಯಾಗಿ ಆ ಶಿವಬೀಜವನ್ನು ಈ ಮಾರ್ಗೋಪಾಯದಲ್ಲಿ ನಮ್ಮಲ್ಲಿ ಬಿತ್ತಿ ಜಗತ್ತಿಗೂ ಸಹ ಅವನು ಆ ಶಿವಬೀಜವನ್ನು ಬಿತ್ತುತ್ತಾನೆ. ದಾಯದೋರಿ ಈ ರೀತಿಯಾಗಿ ಅದರಿಂದ ಬರ್ತಕ್ಕಂಥ ಫಲದಿಂದ ಆ ಶಿವ ಸಂಸ್ಕಾರವನ್ನು ಕೊಟ್ಟು ದಾಯದೋರಿ ಸಮಸ್ತ ಭಕ್ತ ನಿಕಾಯವನು, ಇಡೀ ಜಗತ್ತಿನ ಎಲ್ಲ ಜನಗಳನ್ನು ಸಮಸ್ತ ಭಕ್ತ ನಿಕಾಯವನ್ನು ಪಾವನವ ಮಾಡಿದ, ಜಡರೂಪಿಯಾಗಿದ್ದವರನ್ನು ಪಾವನಮಯವಾಗಿ ಮಾಡಿದಂತಹ ರಾಯ ಪೂರ್ವಾಚಾರ್ಯ, ಅಂತಹ ಗುರು ಪೂರ್ವಾಚಾರ್ಯನನು ನೀನು, ಪ್ರಥಮಾಚಾರ್ಯನನು ಪೂರ್ವಾಚಾರ್ಯ ಸಂಗನ BASAVANNA, ಪೂರ್ವಾಚಾರ್ಯ ಸಂಗನ BASAVANNA ನಿನಗೆ ಶರಣು ಶರಣಾರ್ಥಿ, ಶರಣು ಶರಣ.
ಇಂಥಪ್ಪ ತನ್ನೊಳಗೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಪಾದೋದಕ, ಪ್ರಸಾದ ಪರಿಪೂರ್ಣವಾಗಿ ತನ್ನೊಳಗೆ ತುಂಬಿಕೊಂಡು ಆನಂದಮಯವಾದ ಮೂರ್ತಿಯಾಗಿ ಬೆಳೆದಂತಹ ಭಕ್ತ ಅವನು ಬಹಳ ಶ್ರೇಷ್ಠ. ಭಕ್ತ ಅಂದರೆ ಕನಿಷ್ಠ ಅಲ್ಲ, ಭಕ್ತನ ಅತ್ಯಧಿಕಂ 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 ಶಿವಾದವ ಹೇಳ್ತಾರೆ. ಕಾರಣ, ಭಕ್ತನೇ ಗುರುವಿಗಾಧಾರ, ಲಿಂಗಕ್ಕಾಧಾರ, ಜಂಗಮಕ್ಕಾಧಾರ, ಎಲ್ಲದಕ್ಕೂ ಸಹ ಭಕ್ತನೇ ಆಧಾರ. ಭಕ್ತನಿಲ್ಲದ್ರ ವಸ್ತು ಏನು ಮಾಡಲಿಕ್ಕೆ ಆಗಲ್ಲ, ಭಕ್ತನೇ ಆಧಾರ. ಅದಕ್ಕಾಗಿ BASAVANNAವರು ಭಾಳ ಸುಂದರವಾಗಿ ಹೇಳ್ತಾರೆ, ಮಾಡುವ ನೀಡುವ ಭಕ್ತನ ಕಂಡರೆ, ಮಾಡುವ ನೀಡುವ ಭಕ್ತನ ಕಂಡರೆ ನಿಧಿ ನಿಧಾನವ ಕಂಡಂತಾಯಿತು, ನಿಧಿ ನಿಧಾನವ ಕಂಡಂತಾಯಿತು, ಮಾಡುವ ನೀಡುವ ಭಕ್ತನ ಕಂಡರೆ ಪಾದೋದಕ ಪ್ರಸಾದ ಜೀವಿಯ ಕಂಡರೆ ಹೋದ ಪ್ರಾಣ ಬಂದಂತಾಯಿತು, ಹೋದ ಪ್ರಾಣ ಬಂದಂತಾಯಿತು, ಅನ್ಯರ ಮನೆಗೆ ಹೋಗಿ, ಅನ್ಯರ ಮನೆಗೆ ಹೋಗಿ ತನ್ನುದರವ ಹೊರೆಯುವ ಅಚ್ಚ ಶರಣರ ಕಂಡರೆ ನಿಶ್ಚಯವಾಗಿಯೂ ಕೂಡಲ ಸಂಗಯ್ಯನೆಂಬೆ. ಅನ್ಯರ ಮನೆಗೆ ಹೋಗಿ ತನ್ನುದರವ ಹೊರೆಯದ ಅಚ್ಚ ಶರಣನ ಕಂಡರೆ ನಿಶ್ಚಯವಾಗಿಯೂ ಕೂಡಲ ಸಂಗಮ ದೇವ. ಮಾಡುವ ನೀಡುವ ಭಕ್ತರ ಕಂಡರೆ ಅಂದರೆ, ಮಾಡೋದು ಅಂದರೆ ಸತ್ಯಶುದ್ಧವಾದ ಕಾಯಕವನ್ನು ಮಾಡುವುದು. ಕಾಯಕ ಅಂದರೆ ಸುಮ್ಮನೆ ಅವಲ್ಲ, ಕಾಯ ಕೈಲಾಸವಾಗುವುದು. ಸಣ್ಣ ತನ್ನ ಸತ್ಕ್ರಿಯೆಯ ಆಚರಣೆಯ ಮೂಲಕ ಈ ಕಾಯ ಕೈಲಾಸವಾಗಬೇಕು, ಕಾಯ ಪರಿಶುದ್ಧವಾಗಬೇಕು, ಕಾಯ ಪ್ರಸಾದವಾಗಬೇಕು. ಅಂತಹ ಪ್ರಸಾದ ಕಾಯವನ್ನು, ಪರುಷ ಕಾಯವನ್ನು ಹಿಡಿದುಕೊಂಡು ಮುಟ್ಟಿದ್ದೆಲ್ಲದೂ ಸಹ ಬಂಗಾರವಾಗ್ತದೆ. ಅಂತಹ ಕಾಯವನ್ನು ಹಿಡಿದು ಕಾಯಕವನ್ನು ಮಾಡ್ತಕ್ಕಂತಹ, ದುಡಿಮೆಯನ್ನು ಮಾಡ್ತಕ್ಕಂತಹ, ಆರಂಭ ಮಾಡುವೆ ಗುರುಪೂಜೆಗೆಂದು. ಇದೆಲ್ಲ ಗುರುವಿನ ಪೂಜೆ. ನಾವು ಮಾಡ್ತಕ್ಕಂಥ ಕಾಯಕವೆಲ್ಲವೂ ಸಹ ಗುರುವಿನ ಪೂಜೆ. ಆ ಅರಿವನ್ನು ಸಂತೃಪ್ತಿಪಡಿಸುವವನೇ ಗುರು.
ಆ ರೀತಿಯಾಗಿ ಪರಿಪೂರ್ಣವಾಗಿ ಸಂತೃಪ್ತಿಯನ್ನು ಪಡಿಸಬೇಕಾದರೆ ಈ ಕಾಯಕದ ಮೂಲಕ. ಮಾಡೋದು ಅಂದರೆ ಕಾಯಕ, ನೀಡೋದು ಅಂದರೆ ದಾಸೋಹ. ಮಾಡುವ ನೀಡುವ ಭಕ್ತನ ಕಂಡದೆ ಅಂದರೆ ಕಾಯಕವನ್ನು ಮಾಡಿ ದಾಸೋಹಮಯವಾಗಿ ತನ್ನ ತನುವನ್ನು ಗುರುವಿಗೆ, ಮನವನ್ನು ಲಿಂಗಕ್ಕೆ, ಭಾವವನ್ನು ಜಂಗಮಕ್ಕೆ ನೀಡಿಯೂ ನೀಡ್ದಂಗೆ, ನಾನು ನೀಡಿದೆ ನಾನು ಮಾಡಿದೆ ಎಂಬಂಥ ಅಹಂಕಾರವಿಲ್ಲದೆ ಮಾಡುವೆನೆಂಬುದು ಮನದಲ್ಲಿ ಬಂದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರು ಎಂಬುದಂಗೆ ಅದನ್ನು ಕಾಯಕವನ್ನು ಮಾಡಿ ಆ ಮಾಡಿದ್ದರಿಂದ ಬರ್ತಕ್ಕಂತಹ ಫಲವನ್ನು ತಾನೂ ಸಂತೃಪ್ತಿಪಟ್ಟು ಇಡೀ ಜಗತ್ತಿಗೂ ನೀಡುವಂತಹ ಸದ್ಭಕ್ತನನ್ನು ಕಂಡ್ರೆ ನನಗೆಷ್ಟು ಸಂತೋಷಕತೆಪ್ಪ ಅಂದರೆ, ಒಬ್ಬ ಕಡು ಬಡವನಿಗೆ ಹೂತಿಟ್ಟ ದ್ರವ್ಯ, ಹೂಟಿಟ್ಟ ಧನ, ಹೂತಿಟ್ಟ ಬಂಗಾರ ಸಿಕ್ಕಾಗ ಅವನಿಗೆ ಏನು ಆನಂದ ಆಗುತ್ತೋ ನನಗೆ ಆನಂದ ಆಕತಿ ಅಂತ ಹೇಳ್ತಾರೆ ಬಸವಣ್ಣವರು. ಅಂಥ ಭಕ್ತರನ್ನ ಈ ಭೂಮಿಯ ಮೇಲೆ ತಂದವನೇ BASAVANNA. ಅಂತಹ ಸದ್ಭಕ್ತಿಯನ್ನು ಕೇವಲ ಜಡಮಾನವರಾಗಿದ್ದರು, ಅವರೆಲ್ಲರನ್ನೂ ಸಹ ಬಡಿದೆಬ್ಬಿಸಿ ಜಂಗಮವನ್ನು ಮಾಡಿದ. ಅದನ್ನೇ ಮುಂದಿನ ಸಾಲಿನಲ್ಲಿ ಅವ್ರು ಹೇಳ್ತಾರೆ, ಪಾದೋದಕ ಪ್ರಸಾದ ಜೀವಿಯ ಕಂಡರೆ ಹೋದ ಪ್ರಾಣ ಬಂದಂತಾಗಿತ್ತು. ಪಾದೋದಕ ಪ್ರಸಾದ ಜೀವಿಯ ಕರುಣಿ, ವಿನಯ, ಸಮತೆ ಎಂಬಂತಹ ಈ ತ್ರಿವಿಧೋದಕ ಇದು ರಸಮಯವಾಗಿ ನಮ್ಮೆಲ್ಲರಲ್ಲಿ ಇದೆ, ಜಗತ್ತಿನಲ್ಲಿಯೂ ಸಹ ಇದೆ. ಆ ಪಾದೋದಕ ಕರುಣೆ ಬೇಕು. ಪ್ರತಿಯೊಂದರಲ್ಲಿಯೂ ಸಹ ದಯವೇ ಧರ್ಮದ ಮೂಲ ಎಂಬಂತೆ ಪ್ರತಿಯೊಂದರಲ್ಲಿಯೂ ಕರುಣಾಜನಕನಾಗಿ ಕರುಣಾಮೂರ್ತಿಯಾಗಿರು. ನಾ ಕಾರಣ ನಾವು ಬಂದಿರೋದು ಆ ಕರುಣೆ, ಆ ಪರಮಾತ್ಮನ ಅಂಶೀಭೂತವೇ ಈ ಆತ್ಮ. ಇದು ಆತ್ಮ, ಆತ ಪರಮಾತ್ಮ, ಪರಮಾತ್ಮನ ಅಂ ಅಂಶೀಭೂತವೇ ನಾವು. ಸಮುದ್ರದೊಳಗಿರ್ತಕ್ಕಂತಹ ಆ ನೀರಿನಲ್ಲಿ ಒಂದು ಒಂದು ಸಣ್ಣ ಹನಿಯಲ್ಲಿಯೂ ಸಹ ಸಮುದ್ರದ ಗುಣಗಳು ಹೆಂಗಿರ್ತಾವೋ ಹಂಗೆ ಇಡೀ ಜಗದಗಲ ಮುಗಿಲಗಲ ಮಿಗಿಲಗಲ ಇರ್ತಕ್ಕಂತಹ ಆ ಬ್ರಹ್ಮಾಂಡಗತವಾಗಿರ್ತಕ್ಕಂತಹ ಪರಮಾತ್ಮನಲ್ಲಿ ಇರ್ತಕ್ಕಂಥ ಅಂಶಗಳೇ ನನ್ನಲ್ಲಿ, ಅವನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಆ ರೀತಿಯಾಗಿ ಇದ್ದಂತಹ ಈ ಕರುಣೆ, ಆಮೇಲೆ ವಿನಯ, ಸದುವಿನಯವೇ ಸದಾಶಿವನಲ್ಲ, ಮೃದುವಚನವೇ ಸಕಲ ಜಪದ ಕೊಂಡಳ. ಸದುವಿನಯ ಯಾವಾಗಲೂ ಸಹ ಸದುವಿನಯ ಮೂರ್ತಿಯಾಗಿರಬೇಕು. ಆ ರೀತಿಯ ಸದುವಿನಯ ಮೂರ್ತಿಯಾಗಿ ಎಲ್ಲರನ್ನೂ ಅಯ್ಯ ಎಂದಡೆ ಸ್ವರ್ಗ, ಎಲ್ಲವೋ ಎಂದಡೆ, ಎಷ್ಟು ಸರಳ ಸ್ವರೂಪವಾಗಿ ಮಹಾಗುರು ಬಸವಣ್ಣವರು ನಾವೇನು ಕಷ್ಟಪಡು, ಅಯ್ಯ ಎಂದಡೆ ಸ್ವರ್ಗ, ಸ್ವರ್ಗ ಎಲ್ಲೂ ಇಲ್ಲ, ಇಲ್ಲೇ ಅಯ್ಯ ಅಣ್ಣ ಅಪ್ಪ, ಮುಗಿದ ತೈ ಬಾಗಿದ ತಲೆಯಾಗಿ ಶರಣು ಶರಣಾರ್ಥಿ ಅಂದ್ಬಿಡು, ಅವರೂ ಸಹ ನಮ್ಮನ್ನು ಶರಣು ಶರಣ.
ಕರುಣಿ ವಿನಯ ಸಂಪನ್ನನಾಗಿ, ವಿನಯ ಅದು ವಿದ್ಯೆಗೆ, ಯಾವ ತನ್ನ ಸ್ವಸ್ವರೂಪದ ವಿದ್ಯೆಗೆ, ಮಹಾವಿದ್ಯೆಗೆ ಅದೇ ಕಾರಣವಾಗುತ್ತೆ. ವಿನಯ ಮತ್ತು ಸಮತೆ, ಎಲ್ಲರನ್ನೂ ಸಹ ತನ್ನಂತೆ, ಎಲ್ಲರನ್ನೂ ಸನ್ ತನ್ನಂತೆ ಕಾಣುವಂತಹ ಸಮತ. ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ. ತಾನು ಏನಿದ್ದೇನೆ ಅದೇ ರೀತಿಯಾಗಿ ಜಗತ್ತನ್ನೂ ಸಹ ನಾ ತಾನು ತಿಳಿದುಕೊಂಡರೆ ತಾನು ಬೇರೆಯಲ್ಲ, ಜಗತ್ತು ಬೇರೆಯಲ್ಲ. ಪಾದೋದಕ ಪ್ರಸಾದ ಜೀವಿಯ, ಇಂಥದ್ರಿಂದ ಬಂದಿರತಕ್ಕಂಥ ಪ್ರಸನ್ನತೆಯನ್ನು ಪಡೆದಂಥ ಜೀವಿಯನ್ನು ನಾನು ಕಂಡದ್ದೇ ಆದರೆ ಹೋದ ಪ್ರಾಣ ಬಂದಂತಾಯಿತು ಅಂತ ಜಂಗಮನು ಹೋದ ಕಡೆಯಲ್ಲೆಲ್ಲದೂ ಎಲ್ಲರನ್ನು ಬಡಿದೆಬ್ಬಿಸ್ತಾನೆ. ಅವರು ಇದ್ದೂ ಸತ್ತಿರ್ತಾರೆ, ಅವರು ನಡೆವೆಣಗಳಾಗಿ ನುಡಿವೆಣಗಳಾಗಿರ್ತಕ್ಕಂಥವ್ರನ್ನ ಬಡಿದು ಎಬ್ಬಿಸ್ತಾನೆ. ಬಡಿದೆಬ್ಬಿಸಿ ನೀವು ಸಾಕ್ಷಾತ್ ಪರವಸ್ತುವಿನ ಸ್ವರೂಪರಿದ್ದೀರಿ, ನೀವು ಗುರುಲಿಂಗ ಜಂಗಮ ಸ್ವರೂಪರಿದ್ದೀರಿ ಎಂಬುದಾಗಿ ಅವರನ್ನು ಬಡಿದೆಬ್ಬಿಸಿ ಅವರನ್ನೂ ಸಹ ತನ್ನಂತೆ ಮಾಡಿಕೊಂಡು ಅವರನ್ನು ಜಗತ್ತಿನ ಕಲ್ಯಾಣಕ್ಕಾಗಿ ಅಣಿಗೊಳಿಸ್ತಾನೆ. ಆದ್ದರಿಂದಲೇ ಕ್ಷಿಪ್ರ ಗತಿಯಲ್ಲಿ ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಚರಜಂಗಮ ಮೂರ್ತಿಗಳನ್ನು ನಾಡಿನಾದ್ಯಂತ ಆತನು ಅಣಿ ಮಾಡಿ ಈ ಒಂದು ಧರ್ಮ ಪ್ರಸಾರಕ್ಕಾಗಿ ಕಳಿಸಿದಂಥ ಮಹಾಗುರು ಸಂಗನ ಬಸವಣ್ಣ. ಅಂತಹ ಸಂಗನ ಬಸವಣ್ಣನ ಸಾನ್ನಿಧ್ಯದಿಂದ ಎಲ್ಲವೂ ಪಾವನವಾಯಿತು. ಆ ಸಂಗಮನಾಥ ಇವತ್ತಿಲ್ಲ ಅಂತ ತಿಳ್ಕೊಬೇಡ್ರಿ, ಆ ಬಸವಣ್ಣ ಇವತ್ತಿಲ್ಲ ಅಂತ ತಿಳ್ಕೊಬೇಡ್ರಿ. ಅದನ್ನು ಅನುಭಾವಿಗಳು ಹೇಳ್ತಾರೆ, ನಾವು ಬಸವಾದಿ ಪ್ರಮಥರನ್ನು ಎಲ್ಲ ಶರಣರನ್ನು ಎಲ್ಲಿ ಕಾಣಬೇಕು ಅಂದರೆ ಅವರ ವಚನಗಳಲ್ಲೇ ಕಾಣ್ಬೋದು. ನಾವು ಪ್ರತಿದಿನ ಲಿಂಗ ಪೂಜೆ ಆದ ಮೇಲೆ ಅವರ ವಚನಗಳನ್ನು ನಾವು ಓದುತ್ತಾ ಓದುತ್ತಾ ಕೂತ್ಕೊಂಡ್ರೆ ಅವರ ಜೊತೆಗೆ ನಾವು ಭಕ್ತಿ ಸಂಭಾಷಣೆಯನ್ನು ಮಾಡ್ದಂಗೆ ಆಗ್ತತಿ. ನಮ್ಮ ತನು ಮನ ಭಾವ ಮೂರೂ ಸಹ ಶುದ್ಧವಾಗಿ ನಾವು ತ್ರಿಕರಣ ಪೂರ್ವಕವಾದಂತಹ ಜೀವನವನ್ನು ನಡೆಸಲಿಕ್ಕೆ ಅಣಿಯಾಗುತ್ತದೆ. ಆ ರೀತಿಯಾಗಿ ಆ ಬಸವಣ್ಣನವರ ವಚನದಲ್ಲಿಯೇ ಅವರ ಯಾವ ಶ್ರೀಚರಣ ಶ್ರೀಮುಖಗಳನ್ನು ಕಂಡು ನಾವು ಸಹ ಆ ಬಸವ ತತ್ವವನ್ನು ಅನುಸರಿಸಿ ನಾವು ಬಸವಣ್ಣನಾಗಲಿಕ್ಕೆ ಬರುತ್ತದೆ ಎಂಬಂತಹ ಮಹಾಮಣಿಹವನ್ನು ಜಗತ್ತಿಗೆ ಕೊಟ್ಟಂತಹ ಮಹಾಮಹಿಮಾ ಸಂಗನ ಬಸವಣ್ಣ. ಎನಗೆಯೋ ಗುರು ನಿನಗೆಯೋ ಗುರು ಜಗಕ್ಕೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಈ ಪ್ರಕೃತಿಯನ್ನು ಈ ಶರಣ ಈ ಅನುಭಾವಿ ನೋಡಿದಾಗ ಎಷ್ಟು ಆನಂದ ಕಾಣುತ್ತದೆ ಅಂದರೆ, ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ.
ಹುಲ್ಲೆ ಪತ್ರೆಯು ಹುಡಿಯೆ ಭಸ್ಮವು ಜಡವಿದೆಲ್ಲವೂ ಜಂಗಮ. ಹುಲ್ಲೆ ಪತ್ರೆಯು ಹುಡಿಯೆ ಭಸ್ಮವು ಜಡವಿದೆಲ್ಲವೂ ಜಂಗಮ. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ, ಜಗವೇ ಕೂಡಲ ಸಂಗಮ, ಜಗವೇ ಕೂಡಲ ಸಂಗಮ. ಈ ಜಗತ್ತಿನಲ್ಲಿ ನಾವು ಸಾಧಕರಾಗಿ ಬದುಕಬೇಕಾದರೆ ಮಹಾಗುರು BASAVANNA ನಮಗೆ ಸನ್ಮಾರ್ಗವನ್ನು ತೋರಿಸುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ಸಾಧಕನು ತಾನು ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದಾನೆ, ಈ ಯಾವ ಸಂಸಾರದಲ್ಲಿ ನಾನು ತೊಳಗಿ ಬೆಳಗಿ ಸಂಸಾರ ಹೇ ಸ್ಥಳದಲ್ಲಿ ಅನಂತ ಕಷ್ಟಗಳನ್ನು ನಾನು ಪಡ್ತೇನೆ. ಹಸುವೇನ ಬಲ್ಲದು ಹಸುರೆಂದೆಳೆಸದು ಎಂಬಂತೆ ನಾನು ಈ ಬಹಿರ್ಮುಖವಾದ ಆಚರಣೆಯಲ್ಲಿ ನಾನು ಬಹಿರ್ಮುಖವಾಗಿ ಮಾಯಾ ಪ್ರಪಂಚದಲ್ಲಿ ಬಿದ್ದು ತೊಳಲಿ ಬಳಲುತ್ತಾ ಇದ್ದೇನೆ. ಇದರಿಂದ ಬಿಡುಗಡೆಯನ್ನು ಹೊಂದಬೇಕಾದರೆ ಬಸವಗುರುವೇ ನೀನು ನನಗೇನು ಕರುಣಿಸು ಎಂಬುದಾಗಿ ತಾ ನಾನು ಸಾಧಕನಾಗಿ ನಾವು ಕೇಳ್ಕೊಳ್ಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಬಸವಣ್ಣವರು ಹೇಳ್ತಾರೆ, ದುರ್ವ್ಯಸನಿ ದುರಾಚಾರಿ ಎಂದೆನಿಸಿದರಯ್ಯ. ನಾವು ಸಾಧ್ಯವಾದಷ್ಟು ನಾವು ಕೆಟ್ಟ ವ್ಯಸನಗಳನ್ನು, ಕೆಟ್ಟ ಚಿಂತನೆಗಳನ್ನು, ಕೆಟ್ಟ ನೆನಪುಗಳನ್ನು ನಾವೆಂದೂ ಸಹ ಮಾಡಬಾರ್ದು. ಕೆಟ್ಟ ವ್ಯಸನವನ್ನು ನಾವು ಮಾಡಬಾರ್ದು, ಕೆಟ್ಟ ಚಿಂತೆಯನ್ನು ಮಾಡಬಾರ್ದು. ಚಿಂತೆ ಅಂದರೆ ಚಿತೆಯಾಗಿ ನಮ್ಮನ್ನು ಪರಿಪೂರ್ಣವಾಗಿ ಸುಟ್ಟು ಬಿಡ್ತದೆ. ತನುವನ್ನು, ಮನವನ್ನು, ಭಾವವನ್ನು ಸುಟ್ಟು ನಮ್ಮನ್ನು ನಾಶವನ್ನು ಮಾಡ್ತದೆ. ಆದ್ದರಿಂದ ಈ ಕೆಟ್ಟ ಚಿಂತೆಯಲ್ಲಿ, ದುರ್ವ್ಯಸನದಲ್ಲಿರದೆ ದುರಾಚಾರಿ ಎಂದೆನಿಸಿದರೆ ನನ್ನ ಕಡೆಯಿಂದ ಯಾವ ದುರಾಚಾರವನ್ನು ಸಹ ದಯಮಾಡಿ ನೀನು ನಾನು ಮಾಡಿಸ್ಬಾರ್ದು. ಮತ್ತು ನಾನು ಏನು ಮಾಡಪ್ಪ ಅಂದರೆ ಯಾವಾಗಲೂ ಸಹ ಸದಾ ನಿಮ್ಮಲ್ಲಿ ಸನ್ನಿಹಿತನಾಗಿ, ಸದಾ ಸನ್ನಿಹಿತನಾಗಿ, ಕಾಯದಲ್ಲಿ ಇಷ್ಟಲಿಂಗ, ಮನದಲ್ಲಿ ಪ್ರಾಣಲಿಂಗ, ಭಾವದಲ್ಲಿ ಭಾವಲಿಂಗ ಬಿಡ್ಕೊಂಡು ತ್ರಿಕರಣ ಶುದ್ಧವಾಗಿ ತನು ಮನ ಭಾವ ಶುದ್ಧವಾಗಿ ನನ್ನನ್ನು ಯಾವಾಗಲೂ ಸಹ ಶಿವಚಿಂತೆಯಲ್ಲಿ ಲಿಂಗ ವ್ಯಸನಿಯಾಗಿರಿಸು. ಲಿಂಗ ವ್ಯಸನ ಅಂದರೆ ಮಹಾಜ್ಞಾನ. ಲಿಂಗ ವ್ಯಸನದಲ್ಲಿ ಪರಿಪೂರ್ಣವಾಗಿ ಸ್ಥೂಲ ಸೂಕ್ಷ್ಮ ಕಾರಣವಾದಂತಹ ಇಡೀ ಜಗತ್ತೇ ಲಿಂಗಮಯವಾಗಿದೆ.
ಜಗವು ಲಿಂಗವನ್ನೊಳಗೊಂಡಂತಹ ಜಗತ್ತಿದು. ಆ ರೀತಿಯಾಗಿ ಲಿಂಗ ವ್ಯಸನ, ಯಾವಾಗ ಲಿಂಗ ವ್ಯಸನ ಅಂದರೆ ಏನಲ್ಲ, ಒಳ್ಳೆಯ ವ್ಯಸನಗಳು, ಶುಭದ ವ್ಯಸನಗಳು, ಶುಭದ ಚಿಂತನೆಗಳು, ಜಗತ್ತಿಗೆ ಕಲ್ಯಾಣವಾಗುವಂತಹ ಚಿಂತನೆಗಳು. ನನಗೂ ಕಲ್ಯಾಣವಾಗಬೇಕು, ಜಗತ್ತಿಗೂ ಕಲ್ಯಾಣವಾಗಬೇಕು, ಅಂತಹ ಒಳ್ಳೆಯ ಚಿಂತನೆಗಳನ್ನು ನಾ ನೀನು ನನಗೆ ಕೊಡು. ಶು ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ. ಎಲ್ಲರನ್ನೂ ಸಹ ಜಂಗಮಲಿಂಗ ನೀವೇ ಅಯ್ಯ ಕೂಡಲ ಸಂಗ. ನಾನೊಬ್ಬನೇ ಭಕ್ತ, ನಾನೊಬ್ಬನೇ ಭಕ್ತ, ಮಿಕ್ಕಿದೆಲ್ಲವೂ ಜಂಗಮಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ದೇವ ಎಂಬುದಾಗಿ ಜಗತ್ತಿನವರು ಎಲ್ಲರನ್ನೂ ಸಹ ತನ್ನಂತೆ, ಎಲ್ಲರೂ ಜಂಗಮ ಸ್ವರೂಪಿಗಳೇ, ತಾನು ಹೆಚ್ಚಲ್ಲ ಅವ್ರು ಕಮ್ಮಿಯಲ್ಲ. ಈ ಕಿಂಕುರುವಾಣತೆಯನ್ನು ಮತ್ತು ನಾನು ಎಂಬಂಥ ಅಹಮ್ಮತೆಯನ್ನು ಪರಿಪೂರ್ಣವಾಗಿ ನಾವು ತೆಗಿಬೇಕು. ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ಅಂತ ಅಕ್ಕ ಏನು ಹೇಳ್ತಾಳಲ್ಲ, ಅದು ನಾನು ಅನ್ನೋ ಅಹಂಕಾರವನ್ನು ಪರಿಪೂರ್ಣವಾಗಿ ಕಳೆದುಳಿದಾಗ ಆ ನಿಜವಾದ ಶರಣನ ಆವಿರ್ಭವತೆ ನಮ್ಮಲ್ಲಿ ಕಾಣಿಸ್ತತಿ. ಆ ಬಸವ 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 ಎಂದು ನಾವು ಬಸವ ಸ್ವರೂಪಗಳಾಗ್ಲಿಕ್ಕೆ ಬರುತ್ತೆ. ಆದ್ದರಿಂದ ನನ್ನನ್ನು ಲಿಂಗ ವ್ಯಸನದಲ್ಲಿ, ಅಂದರೆ ಶುಭದ ವ್ಯಸನದಲ್ಲಿ, ಶುಭದ ಚಿಂತನೆಯಲ್ಲಿ ನಾನು ಇದ್ದದ್ದೇ ಆದರೆ ಆ ಶುಭದ ಕ್ರಿಯೆಗಳನ್ನೇ ಮಾಡ್ತಾನೆ. ನಮ್ಮ ಮನಸ್ಸಿನಲ್ಲಿ ಏನು ಬರ್ತತೋ, ನಮ್ಮ ಭಾವದಲ್ಲಿ ಏನು ಬರ್ತತೋ ಅದೇ ಇಲ್ಲಿ ಭಕ್ತಿಯಿಂದ ಕ್ರಿಯೆಯಾಗಿಬಿಡುತ್ತೆ. ಈ ರೀತಿಯಾಗಿ ನಮ್ಮ ಜೀವನವನ್ನು ಮತ್ತು ಸಂಗ ಸಮಸ್ತ ಲೋಕದ ಜೀವನವನ್ನು ಸಹ ಸಾಗಿಸ್ಲಿಕ್ಕೆ ಬರ್ತದೆ ಅಂತೇಳಿ ಯಾವಾಗಲೂ ನಾವು ಲಿಂಗ ವ್ಯಸನಿ, ಜಂಗಮ ಪ್ರೇಮಿ, ಕೆಟ್ಟ ವ್ಯಸನಗಳನ್ನಾಗಲಿ ಕೆಟ್ಟ ಚಿಂತನೆಗಳನ್ನಾಗಲಿ, ಇದಕ್ಕೆ ಸುಲಭೋಪಾಯ ಅಂದರೆ ಶರಣರ ವಚನಗಳೇ. ನಾವು ಶರಣರ ವಚನಗಳನ್ನು ಎಷ್ಟು ಓದ್ತವೋ ಆ ಶರಣರ ಜೊತೆಗೆ ತನು ಮನ ಭಾವ ಮೂರೂ ಸಾಮರಸ್ಯವಾಗಿ ಆ ಲಿಂಗಾಂಗ ಸಾಮರಸ್ಯದ ಸುಖವನ್ನು ನಾವು ಪಡಿತಾ ಇದ್ದೀವಿ.
ಎಲ್ಲ ಪುರಾತನರ ಶ್ರೀಚರಣಕ್ಕೆ, ಎಲ್ಲ ಪುರಾತನರ ಶ್ರೀಚರಣಕ್ಕೆ ಇಲ್ಲಿದ್ದೇ ಶರಣೆಂದೊಡೆ ಸಾಲದೆ. ಎಲ್ಲ ಪುರಾತನರ ಶ್ರೀಚರಣಕ್ಕೆ ಬಸವ ಬಸವಪ್ಪ ಬಸವಯ್ಯ ಶರಣೆಂದೊಡೆ ಸಾಲದೆ. ಎಲ್ಲ ಪುರಾತನರ ಶ್ರೀಚರಣಕ್ಕೆ ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗುತ್ತಿಪ್ಪ, ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗುತ್ತಿಪ್ಪ ಮಹಾಮಹಿಮನ ಎನಗಿದೆ ದಿವ್ಯ ಮಂತ್ರ ಬಸವಪ್ರಿಯ. ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವ ಬಸವ ಶರಣೆಂದೊಡೆ ಸಾಲದೆ ಎಲ್ಲ ಪುರಾತನರ ಶ್ರೀಚರಣಕ್ಕೆ. ಈ ಒಂದು ಅನುಭಾವ ವಾಣಿ ಪೂಜ್ಯರಾದಂತಹ ಅಪ್ಪಣ್ಣ ತಂದೆಯವರು ಇಂದ ಬಂದಂತಹ ಅನುಭಾವದ ವಾಣಿ. ಪೂಜ್ಯರು ಈ ವಚನದಲ್ಲಿ ತಿಳಿಸುವ ಹಾಗೆ ಎಲ್ಲ ಪುರಾತನರ ಶ್ರೀಚರಣಕ್ಕೆ ಇಲ್ಲಿದ್ದೇ ಶರಣೆಂದಡೆ ಸಾಲದೆ. ಎಲ್ಲ ಪುರಾತನರು ಇಲ್ಲಿ ಇಲ್ಲಿಯವರೆಗೂ ಆಗಿಂಥ ಅರುಹಿನ ಪುರಾತನರು, ಅನುಭಾವದ ಪುರಾತನರು ಮತ್ತು ಕಾಯಕ ಯೋಗಿಗಳು, ಇಲ್ಲಿಯ ತನಕ ಆಗಿ ಹೋದಂತಹ ಸಮಸ್ತ ಪುರಾತನರು, ಆ ಪೂರ್ವವನ್ನು ಅರಿತು ಆಚರಿಸಿ ಅನುಭವಿಸಿದಂತಹ ಆ ಪುರಾತನರನ್ನು ನಾನು ಇಲ್ಲಿದ್ದೇ ಸ್ಮರಿಸಬಹುದಲ್ಲಪ್ಪ. ಈ ಕಾಯ ಜಗದಗಲವಿದೆ, ಮನ ಮುಗಿಲಗಲವಿದೆ, ಭಾವ ಮಿಗಿಲಗಲವಿದೆ, ಇವು ಮೂರರಿಂದ ಎಲ್ಲರನ್ನೂ ಸಹ ಇಲ್ಲೇ ಸ್ಮರಿಸ್ಬೋದಲ್ಲಪ್ಪ. ಆ ಶರಣರು ಯಾವ ರೀತಿ ಬಂದಿದ್ದಾರೆ ಈ ಧರೆಗೆ ಅಂದರೆ ಬಸವ ಬಸವಪ್ಪ ಬಸವಯ್ಯ ಶರಣು ಅಂದರೆ ಬಸವ ಅಂದರೆ ಗುರುವಾಗಿ, ಬಸವಪ್ಪ ಅಂದರೆ ಲಿಂಗವಾಗಿ, ಬಸವಯ್ಯ ಅಂದರೆ ಜಂಗಮವಾಗಿ ಈ ಮರ್ತ್ಯಲೋಕದಲ್ಲಿ ಮರ್ತ್ಯಲೋಕದ ಮಹಾಮನೆ ಹಾಳಾಗಬಾರದೆಂದು ಮರ್ತ್ಯಲೋಕದ ಹಿತದೃಷ್ಟಿಯಿಂದ ನಮ್ಮೆಲ್ಲರ ಮಧ್ಯೆ ಅವತರಿಸಿ ನಮ್ಮನ್ನೂ ಸಹ ಗುರು ಲಿಂಗ ಜಂಗಮ ಸ್ವರೂಪವಾಗಿ ಮಾಡಿದ್ದಾರೆ, ಜ್ಯೋತಿ ಮುಟ್ಟಿ ಜ್ಯೋತಿಯಾಗಿ ಮಾಡಿದ್ದಾರೆ ಎಂಬುದಾಗಿ ಅಪ್ಪಣ್ಣ ಶರಣರು ಹೇಳ್ತಾರೆ. ಆ ಮಹಾಮಹಿಮ ಸಂಗನ BASAVANNA ಎಲ್ಲರ ಹೃದಯದಲ್ಲಿ ಜ್ಯೋತಿಯಾಗಿ ಬೆಳಗ್ತಾ ಇದ್ದಾರೆ. ಅವರು ಅಂಥ ಮಹಿಮರ ಸಾನ್ನಿಧ್ಯದಿಂದ ಇಲ್ಲಿ ಇರ್ತಕ್ಕಂಥವರು ಎಲ್ಲರೂ ಸಹ ಜಡಮಾನವರೆಲ್ಲರನ್ನೂ ಸಹ ಜಂಗಮವಾಗಿ ಮಾಡಿದ್ದಾನೆ. ಆ ಮಹಾಗುರು ತಾನು ಜ್ಯೋತಿ ಮುಟ್ಟಿ ಜ್ಯೋತಿಯಪ್ಪಂತೆ ನಮ್ಮೆಲ್ಲರನ್ನೂ ಸಹ ಅನುಗ್ರಹಿಸಿ ನಮ್ಮನ್ನು ಪಾವನರನ್ನಾಗಿ ಮಾಡಿದ್ದಾನೆ. ನಾನು ಒಬ್ಬ ಹಡಪಿಗನಾಗಿರಬಹುದು, ಹೊಲೆಯನಾಗಿರಬಹುದು, ಚಮ್ಮಾರನಾಗಿರಬಹುದು, ಕಮ್ಮಾರನಾಗಿರಬಹುದು, ಯಾವುದೇ ಜಾತಿಯಲ್ಲಿ ಹುಟ್ಟಿದವನಾಗಿರಬಹುದು, ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗ್ತಕ್ಕಂತಹ ಮಹಾಮಹಿಮ ಸಂಗನ ಬಸವಣ್ಣವನು. ಅವನು ನಿನಗೆಯೂ ಗುರು, ನಿನಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ ಎಂಬುದಾಗಿ ಪ್ರಭುದೇವರು ಹೇಳಿದಾಗ ಅಂತಹ ಮಹಾತ್ಮನ ಬಲದಿಂದ ನಾನು ಈ ಯಾವ ಹಡಪಿಗನಾದವನು ಇವತ್ತು ಈ ಮಹಾಶರಣರ ಸಂಕುಲದಲ್ಲಿ ನಾನು ಒಬ್ಬ ಶರಣ ಜೀವನವನ್ನು ನಡೆಸುವಕ್ಕೋಸ್ಕರವಾಗಿ ಗುರು ಲಿಂಗ ಜಂಗಮಕ್ಕೆ ಕಾಯ ಮನ ವಾಚ ಸಮರ್ಪಣ ಮಾಡಿ ತ್ರಿವಿಧ ದಾಸೋಹದಲ್ಲಿ ಒಳಗೊಂಡಿದ್ದೇನೆ. ಇಂಥ ಮಹಾಪುಣ್ಯ ಆ ಬಸವಣ್ಣನಿಂದ ದೊರೆಕೊಂಡಿತು ನನಗೆ. ಆದ್ದರಿಂದ ಆ ಬಸವಣ್ಣನನ್ನು ಎಷ್ಟು ಸ್ಮರಿಸಿದರೂ ಸಾಲದು. ಹಡಪಿಗ ಎಂದರೆ ಕೇವಲ ಹಡಪದವನಲ್ಲ, ಶರಣರವ್ರನ್ನ ಏನು ಹೇಳ್ತಾರೆ, ಆ ಮಹಾಪದವನ್ನು ಹಡೆದವನೇ ಹಡಪಿಗ ಅಂತ ಹೇಳ್ತಾರೆ. ಆ ಮಹಾಪದ ಏನೈತಲ್ಲ, ಓಂಕಾರದ ಪದ ಏನೈತಲ್ಲ, ಶಿವಯೋಗದ ಪದ ಏನೈತಲ್ಲ, ಆ ಶಿವಯೋಗದ ಪದವನ್ನು ಪಡೆದವನು ಹಡಪಿಗ. ಅವನು ಆ ಮಹಾ ಶರಣ ಎಂಥ ಒಂದು ದೊಡ್ಡ ನಿಲುವನ್ನು ತಾನು ಕಾಣ್ತಾನೆ ಅಂದರೆ ಬಸವಣ್ಣನ ಆಪ್ತನಾಗುತ್ತಾನೆ, ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗುತ್ತಾನೆ, ಬಸವಣ್ಣನವರ ಆಪ್ತ ಬಂಧುವಾಗುತ್ತಾನೆ. ಅಷ್ಟೇ ಅಲ್ಲ, ಬಸವಣ್ಣನವರ ಆಪ್ತ ಆತ್ಮೀಯನಾಗುತ್ತಾನೆ. ಬಸವಣ್ಣನವರ ಪ್ರತಿಯೊಂದು ಕಾರ್ಯದಲ್ಲಿಯೂ ಕೇವಲ ಭೌತಿಕ ಕಾಯ ಬಿಡಿದು ಮಾಡ್ತಕ್ಕಂಥ ಕಾರ್ಯ ಅಲ್ಲ, ಮನ ಬಿಡಿದು ಮಾಡ್ತಕ್ಕಂಥದ್ದು, ಭಾವ ಬಿಡಿದು ಮಾಡ್ತಕ್ಕಂಥದ್ದು, ಅವರ ಭಾವವನ್ನು ಅರಿತು ತಾನು ಕ್ರಿಯೆಯನ್ನು ಮಾಡ್ತಕ್ಕಂಥ ಮಹಾಶರಣ ಶಿವಶರಣ ಹಡಪದ ಅಪ್ಪಣ್ಣ. ಅಂತಪ್ಪ ಹಡಪದ ಅಪ್ಪಣ್ಣ ಬಸವಣ್ಣನವರ ಸರ್ವ ಕಾರ್ಯದಲ್ಲಿಯೂ ಅವನು ಚೈತನ್ಯಮಯವಾಗಿ, ಆ ಬಸವಣ್ಣ ಲಿಂಗವಾದರೆ ಹಡಪದ ಅಪ್ಪಣ್ಣ ಜಂಗಮವಾಗಿ ಎಲ್ಲ ಕ್ರಿಯೆಯನ್ನು ಸಹ ಮಾಡ್ತಾಯಿದ್ದ. ಅಂತಹ ಹಡಪದ ಅಪ್ಪಣ್ಣ ನನ್ನ ತಮ್ಮ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಂಡಿದ್ದರು, ತಮ್ಮ ಆತ್ಮೀಯನನ್ನಾಗಿ ಮಾಡಿಕೊಂಡಿದ್ದರು ಎಂಬುದಾಗಿ ನಾವು ಹೊರಡ್ತೇವೆ. ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಹಡಪಿಗರು ಅಂದರೆ ನಮ್ಮ ಕ್ಷೌರಿಕರೆಲ್ಲ ನಾವು ಅಪ್ಪಣ್ಣನವರ ವಂಶದವರು, ನಾವು ಅಪ್ಪಣ್ಣನವರ ಕುಲದವರು ಎಂಬುದಾಗಿ ಹೇಳ್ತಾರೆ. ಆ ಕುಲಸೀಮೆಯನ್ನು ಮೀರಿದಂಥವನು ಅಪ್ಪಣ್ಣ. ಆದರೂ ಸಹ ಅವರಲ್ಲಿ ಆ ಒಂದು ಭಕ್ತಿ, ಅಪ್ಪಣ್ಣನ ಸಮಾಜ ಅಂತಂದು ಅವರು ಕರೀತಾರೆ. ಬಸವಣ್ಣನವರು ಅಪ್ಪಣ್ಣನವರನ್ನೇ ತಮ್ಮ ಮುಂದೆ ಮಾಡಿಕೊಂಡು ತಮ್ಮ ಎಲ್ಲ ಕ್ರಿಯೆಗಳಲ್ಲಿಯೂ ಸಹ ಅವರು ತೊಡಗಿದರು. ಅಂತಹ ಅಪ್ಪಣ್ಣನವರ ಹುಟ್ಟಿದ್ದು ಎಲ್ಲಿ ಅಂದರೆ ಬಾಗೇವಾಡಿಯಲ್ಲಿ. ಬಾಗೇವಾಡಿಯಲ್ಲಿ ಹುಟ್ಟಿ ಯಾವ ಕೂಡಲ ಸಂಗಮದಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಕೂಡಲ ಸಂಗಮದಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಆವಾಗ ಮಹಾಮಹಿಮ ಸಂಗನ ಬಸವಣ್ಣ ಮಂಗಳವೇಡಿಯಲ್ಲಿ ತಾವು ಬಿಜ್ಜಳನ ಒಂದು ಆಸ್ಥಾನದಲ್ಲಿ ಇದ್ದರು. ಆ ಬಿಜ್ಜಳನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದಾಗ ಇವರು ಆ ಮಹಾಗುರುವನ್ನು ಕಾಣಲಿಕ್ಕಾಗಿ ಮಂಗಳವೇಡಿಗೆ ಬಂದು ಅಲ್ಲಿ ಅವರೊಡನೆ ಮುಂದೆ ಮಹಾಗುರು ಬಸವಣ್ಣ ಕಲ್ಯಾಣ ಸಾಮ್ರಾಜ್ಯದ ಚಕ್ರವರ್ತಿಯಾದಂತಹ ಬಿಜ್ಜಳನಿಗೆ ಪ್ರಧಾನಿಯಾಗಿ ಹೋಗ್ತಾರಲ್ಲ, ಆವಾಗ ಅವರೂ ಸಹ ಅವರ ಆಪ್ತರಾಗಿ, ಅವರ ಕಾರ್ಯದರ್ಶಿಯಾಗಿ, ಅವರ ಕಾರ್ಯಕ್ಕೆ ಮುಮ್ಮುಖವಾಗಿ ಅವರೂ ಸಹ ಅಲ್ಲಿ ನೆಲೆಸ್ತಾರೆ.